Hi students, welcome to Anu Educational Channel. ಹಿಂದಿನ ವಿಡಿಯೋದಲ್ಲಿ ನಾವು ಸಂಖ್ಯೆಗಳು ಪಾಠದ ಅಭ್ಯಾಸದ 2.1ರವರೆಗಿನ ಎಲ್ಲ ಲೆಕ್ಕಗಳನ್ನು ಬಿಡಿಸಿದ್ದೀವಿ. ಈಗ ಅಭ್ಯಾಸ 2.2, ಈ ಸಂಖ್ಯೆಗಳನ್ನು ವಿಸ್ತರಿಸಿ ಬರೆ. ಮೊದಲನೆಯ ಸಂಖ್ಯೆ 6487. ಯಾವುದೇ ಒಂದು ಸಂಖ್ಯೆಯನ್ನು ನಾವು ವಿಸ್ತರಿಸಿ ಬರೀಬೇಕು ಅಂದರೆ, ಎಕ್ಸಾಂಪಲ್ 3965. 3 ಇಂಟು 3 ಯಾವ ಸ್ಥಾನದಲ್ಲಿದೆ? 1 ಸಾವಿರದ ಸ್ಥಾನ. 9 ಬಿಡಿ 10 100, 100ರ ಸ್ಥಾನದಲ್ಲಿದೆ. 6 ಬಿಡಿ 10, 10ರ ಸ್ಥಾನದಲ್ಲಿದೆ. ಪ್ಲಸ್ 5 ಬಿಡಿ ಸ್ಥಾನ, 5 ಇಂಟು 1. ಈ ರೀತಿಯಾಗಿ ನಾವು ಯಾವುದೇ ಒಂದು ಸಂಖ್ಯೆಯನ್ನು ವಿಸ್ತರಿಸಿ ಬರಿಬೇಕು. ಈಗ ಅಭ್ಯಾಸದ ಲೆಕ್ಕಗಳನ್ನು ನೋಡೋಣ. 6487. ಮೊದಲನೇ ಸಂಖ್ಯೆ 6 ಇಂಟು 6 ಸಾವಿರದ ಸ್ಥಾನದಲ್ಲಿದೆ, ಇಂಟು 1000 ಪ್ಲಸ್ ಎರಡನೇ ಸಂಖ್ಯೆ 4 ಇಂಟು 4 ನೂರರ ಸ್ಥಾನದಲ್ಲಿದೆ, 100 ಪ್ಲಸ್ 8 ಹತ್ತರ ಸ್ಥಾನದಲ್ಲಿದೆ, ಪ್ಲಸ್ 7 ಬಿಡಿ ಸ್ಥಾನ, 7 ಇಂಟು 1. ಈ ಸಂಖ್ಯೆಯನ್ನು ವಿಸ್ತರಿಸಿ ಬರೆದಾಗ 6 ಇಂಟು 1000 ಪ್ಲಸ್ 4 ಇಂಟು 100 ಪ್ಲಸ್ 8 ಇಂಟು 10 plus 7 into 1. ಈ ರೀತಿಯಾಗಿ ನಾವು ವಿಸ್ತರಿಸಿ ಬರೀಬೇಕು. ಎರಡನೇ ಸಂಖ್ಯೆ 2069. ಮೊದಲನೇ ಸಂಖ್ಯೆ 2, 2 ಇಂಟು ಎರಡರ ಸ್ಥಾನ 1000 ಪ್ಲಸ್ ಎರಡನೇ ಸಂಖ್ಯೆ 0 ಇಂಟು ನೂರರ ಸ್ಥಾನದಲ್ಲಿದೆ 100 ಪ್ಲಸ್ 6 ಇಂಟು ಹತ್ತರ ಸ್ಥಾನ 10 ಪ್ಲಸ್ 9 ಇಂಟು 1. ಮೂರನೇ ಸಂಖ್ಯೆ 5004, 5 ಇಂಟು 5 ಸಾವಿರದ ಸ್ಥಾನದಲ್ಲಿದೆ ಪ್ಲಸ್ ಎರಡನೇ ಸಂಖ್ಯೆ 0 ನೂರರ ಸ್ಥಾನ ಪ್ಲಸ್ ಮೂರನೇ ಸಂಖ್ಯೆ 0 ಹತ್ತರ ಸ್ಥಾನ ಪ್ಲಸ್ 4 ಬಿಡಿ ಸ್ಥಾನದಲ್ಲಿದೆ, 4 ಇಂಟು 1.
ನಾಲ್ಕನೇ ಸಂಖ್ಯೆ 9678. 9 ಇಂಟು 9 ಸಾವಿರದ ಸ್ಥಾನದಲ್ಲಿದೆ, ಪ್ಲಸ್ 6 ಇಂಟು 6 ನೂರರ ಸ್ಥಾನದಲ್ಲಿದೆ, ಪ್ಲಸ್ 7 ಇಂಟು 7 ಹತ್ತರ ಸ್ಥಾನದಲ್ಲಿದೆ, ಪ್ಲಸ್ 8 ಇಂಟು 1 8 ಬಿಡಿ ಸ್ಥಾನ. 9678. ಈ ರೀತಿಯಾಗಿ ನಾವು ಸಂಖ್ಯೆಯನ್ನು ವಿಸ್ತರಿಸಿ ಬರೀಬೇಕು. ಈ ಸಂಖ್ಯೆಗಳನ್ನು ಸಾಮಾನ್ಯ ರೂಪದಲ್ಲಿ ಬರೆ. ಉದಾಹರಣೆ 3 ಇಂಟು 1000 ಪ್ಲಸ್ 4 ಇಂಟು 100 ಪ್ಲಸ್ 8 ಇಂಟು 10 ಪ್ಲಸ್ 2 into 1. ಇಲ್ಲಿ ಸಾವಿರದ ಸ್ಥಾನದಲ್ಲಿ 3, ನೂರರ ಸ್ಥಾನದಲ್ಲಿ 4, ಹತ್ತರ ಸ್ಥಾನದಲ್ಲಿ 8, ಬಿಡಿ ಸ್ಥಾನದಲ್ಲಿ 2. ಈಗ ಪ್ರಶ್ನೆ ನಂಬರ್ 1 ನೋಡೋಣ. ಸಾವಿರದ ಸ್ಥಾನದಲ್ಲಿ ಮೊದಲನೇದಾಗಿ ಬಿಡಿ 10, 100, 1000 ಸ್ಥಾನ ಬೆಲೆ ಪಟ್ಟಿ. ಸಾವಿರದ ಸ್ಥಾನದಲ್ಲಿ 1, ನೂರರ ಸ್ಥಾನದಲ್ಲಿ 3, ಹತ್ತರ ಸ್ಥಾನದಲ್ಲಿ 6, ಬಿಡಿ ಸ್ಥಾನದಲ್ಲಿ 5, 1365. ಎರಡನೇ ಲೆಕ್ಕ ಬಿಡಿ 10, 100, 1000. ಈಗ ಸಾವಿರದ ಸ್ಥಾನದಲ್ಲಿ 4, ನೂರರ ಸ್ಥಾನ 0, ಹತ್ತರ ಸ್ಥಾನ 7, ಬಿಡಿ ಸ್ಥಾನ 9, 4079. ಬಿಡಿ 10, 100, 1000. ಸಾವಿರದ ಸ್ಥಾನದಲ್ಲಿ 8, ನೂರರ ಸ್ಥಾನದಲ್ಲಿ 1, ಹತ್ತರ ಸ್ಥಾನದಲ್ಲಿ 5, ಬಿಡಿ ಸ್ಥಾನದಲ್ಲಿ 5, 8155. ನಾಲ್ಕನೇ ಪ್ರಶ್ನೆ ಬಿಡಿ 10, 100. ಇಲ್ಲಿ ಸಾವಿರದ ಸ್ಥಾನದಲ್ಲಿ ಯಾವುದೇ ಸಂಖ್ಯೆಗಳು ಇಲ್ಲ. ನೂರರ ಸ್ಥಾನದಲ್ಲಿ 6, ಹತ್ತರ ಸ್ಥಾನದಲ್ಲಿ 3, ಬಿಡಿ ಸ್ಥಾನದಲ್ಲಿ 2, 632. ಇವುಗಳನ್ನು ಸಾಮಾನ್ಯ ರೂಪದ ಸಂಖ್ಯೆಯಾಗಿ ಬರೆ. ಬಿಡಿ 10, 100, 1000. ಇಲ್ಲಿ ಸಾವಿರದ ಸ್ಥಾನದಲ್ಲಿ 8, ನೂರರ ಸ್ಥಾನದಲ್ಲಿ 6, ಹತ್ತರ ಸ್ಥಾನದಲ್ಲಿ ಯಾವುದೇ ಸಂಖ್ಯೆ ಇಲ್ಲ 0, ಬಿಡಿ ಸ್ಥಾನದಲ್ಲಿ 9, ಅಂದರೆ 8609. ಉದಾಹರಣೆ 2, ಸಾವಿರದ ಸ್ಥಾನದಲ್ಲಿ 9, ನೂರರ ಸ್ಥಾನದಲ್ಲಿ 4, ಹತ್ತರ ಸ್ಥಾನದಲ್ಲಿ 0, ಬಿಡಿ ಸ್ಥಾನದಲ್ಲಿ 5, 9405.
ಸ್ಥಾನಬೆಲೆ ಮತ್ತು ಮುಖಬೆಲೆ. ಸ್ಥಾನಬೆಲೆ ಎಂದರೆ ಯಾವುದೇ ಒಂದು ಸಂಖ್ಯೆ ಯಾವ ಸ್ಥಾನದಲ್ಲಿದೆ ಆ ಸ್ಥಾನಕ್ಕೆ ಅದರ ಸ್ಥಾನಬೆಲೆ ಎಂದು ಕರೀತಾರೆ. ಉದಾಹರಣೆ 4173. ಇದರಲ್ಲಿ 7ರ ಸ್ಥಾನಬೆಲೆ ಈಕ್ವಲ್ಸ್ ಟು 7 10ರ ಸ್ಥಾನದಲ್ಲಿದೆ. 7 ಇಂಟು 10 ಅಂದರೆ 7ರ ಸ್ಥಾನಬೆಲೆ 70. ಮುಖಬೆಲೆ ಎಂದರೆ ನಾವು ಯಾವ ಸಂಖ್ಯೆಯನ್ನು ನೋಡ್ತಾ ಇರ್ತೀವಿ ಅದೇ ಅದರ ಮುಖಬೆಲೆ. ಅಂದರೆ 7 ಇದರ ಮುಖಬೆಲೆ. ಸ್ಥಾನಬೆಲೆ 70, ಮುಖಬೆಲೆ 7. ಉದಾಹರಣೆ 2, 4237. ಇದರಲ್ಲಿ 4, 4ರ ಸ್ಥಾನಬೆಲೆ 4 ಸಾವಿರದ ಸ್ಥಾನದಲ್ಲಿ 4 ಇಂಟು 1000, ಇದರ ಸ್ಥಾನಬೆಲೆ 4000. ಮುಖಬೆಲೆ ಇಲ್ಲಿ ನಾವು 4 ಅನ್ನುವಂಥ ಒಂದು ಸಂಖ್ಯೆಯನ್ನು ನೋಡ್ತಾ ಇದ್ದೀವಿ, ಅದೇ ಇದರ ಮುಖಬೆಲೆ 4. ಮುಖಬೆಲೆ 4, ಸ್ಥಾನಬೆಲೆ 4000. ಮೇಲಿನ ಉದಾಹರಣೆಗಳಿಂದ ಮುಖಬೆಲೆ ಮತ್ತು ಸ್ಥಾನಬೆಲೆಯ ಒಂದು ವ್ಯತ್ಯಾಸವನ್ನು ಬರೆ. ಇಲ್ಲಿ ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ಉದಾಹರಣೆ 3895. ಇಲ್ಲಿ 8ರ ಮುಖಬೆಲೆ 8, 8ರ ಸ್ಥಾನಬೆಲೆ 800. 9ರ ಮುಖಬೆಲೆ 9, 9ರ ಸ್ಥಾನಬೆಲೆ 90. ಇಲ್ಲಿ 9 10ರ ಸ್ಥಾನದಲ್ಲಿದೆ, ಇಲ್ಲಿ 8 100ರ ಸ್ಥಾನದಲ್ಲಿದೆ. ಉದಾಹರಣೆ 2, 7327. ಇಲ್ಲಿ 7ರ ಮುಖಬೆಲೆ 7, 7ರ ಸ್ಥಾನಬೆಲೆ 7000. ಅಂದರೆ ಇಲ್ಲಿ 7 ಸಾವಿರದ ಸ್ಥಾನದಲ್ಲಿದೆ. ಇಲ್ಲಿ 7ರ ಮುಖಬೆಲೆ 7, ಸ್ಥಾನಬೆಲೆ 7. ಇದು ಬಿಡಿ ಸ್ಥಾನ ಆಗಿರುವುದರಿಂದ 7 ಇಂಟು 1 7, ಅಂದರೆ ಇಲ್ಲಿ ಮುಖಬೆಲೆ ಮತ್ತು ಸ್ಥಾನಬೆಲೆ 7 ಆಗಿದೆ. ಇಲ್ಲಿ ಈ ಎರಡು ಉದಾಹರಣೆಗಳಿಂದ ನಾವು ಗಮನಿಸುವ ಅಂಶ ಪ್ರತಿ ಅಂಕಿಯು ತನ್ನದೇ ಆದ ಮುಖಬೆಲೆ ಹೊಂದಿರುತ್ತದೆ. ಸಂಖ್ಯೆಯು ಸ್ಥಾನಕ್ಕೆ ಅನುಗುಣವಾಗಿ ಸ್ಥಾನಬೆಲೆಯನ್ನು ಪಡೆಯುತ್ತದೆ.
ಚಟುವಟಿಕೆ: ಇಲ್ಲಿನ ಪ್ರತಿ ಸಂಖ್ಯೆಯಲ್ಲಿ ಗುರುತಿಸಿದ ಅಂಕೆಯ ಸ್ಥಾನಬೆಲೆ ಮತ್ತು ಮುಖಬೆಲೆಯನ್ನು ಮಾದರಿಯಂತೆ ಗೆರೆ ಎಳೆದು ಹೊಂದಿಸು. 8536, ಇಲ್ಲಿ 3, ಮೂರರ ಮುಖಬೆಲೆ 3, ಸ್ಥಾನಬೆಲೆ 30. ಎರಡನೇ ಸಂಖ್ಯೆ 2, ಇದು ನೂರರ ಸ್ಥಾನದಲ್ಲಿದೆ, ಮುಖಬೆಲೆ 2, ಸ್ಥಾನಬೆಲೆ 200. 4673, 4, ಮುಖಬೆಲೆ 4, ಸ್ಥಾನಬೆಲೆ 4000. ಮುಖಬೆಲೆ 4, ಸ್ಥಾನಬೆಲೆ 4000. 9076, ಇಲ್ಲಿ ಮುಖಬೆಲೆ 6, ಸ್ಥಾನಬೆಲೆ 6. ಕೊನೆಯ ಸಂಖ್ಯೆ 6978, ಇಲ್ಲಿ ಮುಖಬೆಲೆ 9, ಸ್ಥಾನಬೆಲೆ ಇದು ನೂರರ ಸ್ಥಾನದಲ್ಲಿರುವುದರಿಂದ ಸ್ಥಾನಬೆಲೆ 900.
ಅಭ್ಯಾಸ 2.2ರವರೆಗಿನ ಎಲ್ಲ ಲೆಕ್ಕಗಳನ್ನು ನಾವು ಈ ವಿಡಿಯೋದಲ್ಲಿ ಬಿಡಿಸಿದ್ದೀವಿ. ಅಭ್ಯಾಸ 2.3ರಿಂದ ಉಳಿದಂತಹ ಎಲ್ಲ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.